ಆನೆ ಬಂದಾನೆ ಗಟ್ಟಿಗುಟ್ಟು
ನಮಸ್ಕಾರ ಬೇಡ, ಆಶೀರ್ವಾದ ಬೇಡ.
ಏ,
ಆನೆ ಕಟ್ಟಿದ್ನ ಆಶೀರ್ವಾದ ಬೇಡ.
ಎಲ್ಲಿ ಕಟ್ಟ?
ಕೊಟ್ಟಿದೆ ಕಡಿಮೆ ಅವನು ಕೊಟ್ಟಾಕಿ
ಗಟ್ಟಿಗುಟ್ಟು ಮದವುರಿದು ಹೋದಾನೆ.
ಬಾಯಿ ಕಡಿಮೆ ಕೊಡ್ತಾರೆ ಏನೋ ಮಾಡ್ತಾರೆ.
ಮದಭರಿತವಾಗಿ ನನ್ನ ಮದ್ದಾನೆಯನ್ನು ಬಂಧಿಸಿದ್ದೇವೆ.
ಹೌದು, ಹೆಣ್ಮಕ್ಳು ಇಲ್ಲೇ ಎಲ್ಲ ಇರ್ಬೋದಾ?
ಹೆಣ್ಮಕ್ಳೆಲ್ಲ ಹೋದ್ರ ಇಲ್ಲ ಇರ್ಬೇಕಲ್ಲ, ನೋಡು ನೋಡು, ಅವರೆಲ್ಲ ಮಾತಾಡ್ಸ್ಬೋದಲ್ವಾ?
ಮತ್ತೆ ಓಡಿ ಹೋದ್ರ. ಹಾ ನೋಡುವ, ಯಾವ ಯಾವ ಕಾರಣಕ್ಕೂ ಬಿಡೋದು ಪ್ರಶ್ನೆ ಇಲ್ಲ.
ಯಾವ ಯಾವ ಬಿಡ್ಬೇಡ. ಹಾ ಹಾ
ಸಖಿ, ಬಾರಿ ಇಲ್ಲಿ. ಅಪ್ಪ, ಎಷ್ಟು ಭಯ ಆಯ್ತು ಗೊತ್ತುಂಟು ನನಗೆ. ಈ ಉಪವನಕ್ಕೆ ಬರೋದು ಹೊಸತೇನೆ, ಆದ್ರೆ ಇಂಥ ಆನೆಯನ್ನು ನೋಡಿದ್ರು ನಾವು.
ಇಲ್ಲ.
ಮದಭರಿತವಂತ ಎರಡು ಆನೆ ನಮ್ಮನ್ನು ಅಟ್ಟಿಸಿಕೊಂಡು ಬಂದಾಕ್ಷಣ ನನಗೆ ಆನೆ ನೋಡಿ ಭಯ ಆದದ್ದಲ್ಲ, ಎಂತದ್ದೇ ಆನೆ ಸೊಂಡಿಲು.
ನೋಡಿಲ್ಲ ಎತ್ತಿಕೊಂಡು ಬಂತೆ.
ಆ ಸೊಂಡಿಲಲ್ಲಿ ಎತ್ತಿಕೊಂಡು ಬಂದದ್ದು ಅಂತ ಹೇಳಿದ್ರೆ ನಮ್ಮನ್ನು ಮುರಿದೇ ಬಿಟ್ಟಿತು ಎನ್ನುವ ಹಾಗೆ ಭಾವಿಸಿದೆ.
ಹೌದು.
ಅದೇ ಸಂದರ್ಭಕ್ಕೆ ಯಾರೋ ಇಬ್ರು ಘನ ವ್ಯಕ್ತಿಗಳು, ಪುಣ್ಯಾತ್ಮರು, ಅವರು ಬಂದು ಆನೆಯನ್ನು ನಿಯಂತ್ರಿಸಿದ್ದಾರೆ ಅಲ್ವೇನೆ?
ಹಾ ಹಾ ಹಾ
ಹಾಗಾದ್ರೆ ಅಂತ ಪುಣ್ಯಾತ್ಮರು ಅವರಿಬ್ರು ಯಾರೇ ಅವರು?
ಯಾರಂತ ನನ್ಗೆ ಗೊತ್ತಾಯ್ತು.
ಹಾ, ಒಬ್ಬ ಒಬ್ಬ ಆನೆ ಮಾವುತ ಅಂದ್ರೆ ಉದ್ದ ಇದ್ದವ.
ಒಬ್ಬ ಆನೆ ಮಾವುತ ಇರ್ಬೇಕು. ಹೌದು.
ಆ ಮತ್ತೊಬ್ಬ
ಆನೆ ಮೈ ತೊಳಸುವವ, ಸಗಣಿಯನ್ನು ಎತ್ತುವವ.
ಸರಿ ಸರಿ.
ನೀನ್ ನಿನ್ನ ಕಟ್ಕೊಂಬಂದು ನನ್ ಮರ್ಯಾದೆ ಹೋಯ್ತು.
ಮುಖ ನೋಡಿ ಹಾಗೆ ಮುಟ್ಟಿ ಹೋದ್ರು.
ನನ್ನ ನೋಡಿದಾಗ ಆನೆ ಮಾವುತ ಕಣಂಗಾದ್ರೂ ಆಯ್ತು, ನಿನ್ನ ನೋಡಿದಾಗ ಆನೆ ಮೈ ತೊಳೆಯು ಲದ್ದಿ ತೆಗೆಯುವ ಕಣಂಗಾಯ್ತು.
ಹೌದು, ಮೊದಲು ಹೇಳಿದ್ದು ಮಾವುತ ಬುದ್ಧಿ ನಾನದು, ಲದಿ ತಗೊಳ್ಳುವ ನೀನು.
ನೀನ ಅದೇ ಈ ಪ್ರಕರಣ ಬಿಟ್ಟು ಅದೇ ಒಂದೆರಡು ಮಂಗನ ಮರಿ ಆದ್ರೂ ಬಿಟ್ಟಿದ್ರೆ, ಮಂಗನ ಮರಿ ಅವ್ರ ಹತ್ರ ಇಟ್ರು ಇಟ್ರು ಅಂತಿದ್ರು, ಅವ್ರು ನಮ್ಮ ಹತ್ರ ಬಂಟ್ರು ಇಟ್ರು ಅಂತಿದ್ರು, ನಾವು ಅವ್ರ ಬಿಡ್ದಲ್ಲಿ ಕುತ್ಕೊಂಡ್ರು ಇಟ್ರು ಅಂದ್ರೆ
ಹಾ ಹೌದು ಅಲ್ಲ, ಮಗ ಮಗನ್ ಮಗನ್ ಬಿಡುವ ಬದಲು ನಿನ್ನಾದ್ರೂ ಬಿಡ್ಬೋದು.
ನಾನೇ ಮಂಗನ. ಹಾ ಹೌದು ಹೌದು, ಕೆಲಸ ಆಗ್ಬೇಕದ್ ನಮ್ಗೆ.
ಏ, ಈಗ ಸ್ಥಳ ಉಳಿದಲ್ಪ ಲಾಭ ಆಗ್ಬೇಕಾದ್ರೆ ನಮಗಲ್ವಾ? ಅಲ್ವಾ?
ಹೌದು ಹೌದೌದು.
ಈಗ ಹೆಣ್ಮಕ್ಳು ನಾವೇ ಮಾತಾಡ್ಸ್ಬೇಕಲ್ಲ ಮಾರ್ರೆ, ಯಾರು ಮಾತಾಡ್ಸೋಲ್ಲ?
ಇದು ಒಂದು ಕೆಲಸ ಮಾಡು, ನೀವು ಹೋಗಿ ಸ್ವಲ್ಪ ನನ್ನ ವಿಷಯ ಎಲ್ಲ ಹೇಳಿ ಬಾ.
ಹಾ ಏ ಏ ಏ ಹಾಗೆ ಆಗುತ್ತಿಲ್ವಾ? ಇಲ್ಲಿ ಬಾ, ನಿಂಗೊಂದು ಎಂತ ಗೊತ್ತುಂಟಾ, ನೀವೊಂದು ವಿಷಯ ನೆನಪು ಮಾಡ್ಕೊ.
ಎಂತ ಯಾವಾಗಲೂ ನಾನೇ ಕೆಲಸ ಮಾಡ್ದ? ಯಾವ್ದು
ದ್ವಾಪರ ಯುಗದಲ್ಲಿ ಮದುವೆ ಸತ್ತದ್ದು ಮಾತಾಡ್ತೀಯ ಮಾತಾಡ್ತೀಯ ನಾನೇ ಮಾತಾಡ್ತೀಯಲ್ಲ, ಅದಕ್ಕೆ ಹೇಳಿದ್ದು.
ಮತ್ತೆ ಮತ್ತೆ ಅದನ್ನೇ ನೆನಪು ಮಾಡಿ ಸಾಯ್ಬೇಡ ಮತ್ತೆ.
ಆವಾಗೆಲ್ಲ ನಾನೇ ಮಾತಾಡ್ತೀನಿ, ನನಗೆ ಆಯ್ತು.
ಹೌದು
ಇವಾಗ ಅದು ನೀನು ಮಾತಾಡ್ತೀನಿ, ನೀನು ವ್ಯವಸ್ಥೆ ಮಾಡ್ಕೊ ಅಂತ ಹೇಳಿದ್ದು.
ಅಲ್ಲ, ಆ ಈಗ ಈ ಟಿವಿಲಿ ಉದಯ ಆಗ್ಬೇಕು.
ಮಾತು ನಿನ್ನದ್ದು, ವಿಷಯ ನನ್ನದು. ಹೌದೌದು, ನನ್ನನ್ನು ಸ್ವಲ್ಪ ಎತ್ತಿ ಹೇಳಬೇಕು.
ನೀ ಎಂತ ಎತ್ತಿ ಹೇಳುದು? ನಿನ್ನ ಎತ್ಲಿಕ್ಕೆ ಆಗುದ ಹೌದಾ?
ಹಾಗಲ್ಲ, ವ್ಯಕ್ತಿತ್ವದ.
ನೀ ಮತ್ ಕಾಲಡಿಗೆಲ್ಲ ಸಿಕ್ಬೇಡ, ಈಚೆ ಬಾ.
ಆಯ್ತು ಆಯ್ತು.
ಮತ್ ನನ್ ಕಾಲಡಿಗೆ ಸಿಕ್ಕಿ ತಡಿ ತಡಿ ತಡಿ. ಅವ್ರು ನಮ್ ಕಡೆ ಒಲಿಬೇಕಲ್ಲ, ಒಲಿಬೇಕಲ್ಲ.
ಒಲಿವು ಯಾವ್ದ? ಒಲಿಯುವುದಲ್ಲ ಮರ, ಒಲಿವು. ಇದೆಂತ ಮರ ಹೊಸ ವಾಸನೆ?
ಎಣ್ಣೆ ಮರೆ, ಪರಿಮಳದ ಎಣ್ಣೆ.
ಇದೆಲ್ಲ ತಗೊಂಡ್ಬರತ್ತೆ.
ಅದು ವಿದೇಶದ ವಿದೇಶದಲ್ಲ.
ಎಲ್ಲಿ ಹಾ
ಅದು ಹೊರಗಡೆ ಹೋದಕ್ಕಂದ್ರು ಹೊರಗಡೆ
ಎಲ್ಲ ಕರ್ಮ ಬರ ಹೊರಗಡೆ ವಿದೇಶ ಹಾ, ಹೋಗ ಹೋಗ. ವಾಸನೆ ಹೌದು.
ಚಂದ ಆಯ್ತಾ?
ಹಾ, ಒಳ್ಳೆ ಚಂದ ನೀನು ಮೊದಲೇ ಚಂದ.
ಈಗ ಹೋಗ್ತೇನೆ, ಜಾಬ್ ಮೇಲೆ ಹೋಗ್ತೇನೆ. ಆ ಆ ಒಂದು, ಆ ಎರಡು, ಆ ಮೂರು, ಬಾಯ್ ಬಾಯ್ ಬಾಯ್.
ಸಖಿ, ಆವಾಗಿಂದ ಒಂದು ರೀತಿ ದುರ್ವಾಸನೆ ಬರ್ತಾ ಉಂಟಲ್ವಾ?
ಎಂತ ವಾಸನೆ?
ಏನೇನೋ ತಿಂದ್ಕೊಂಡು ಸಾಯ್ತಾರೆ ಅಲ್ವೇನೆ?
ಈ ಹೆಣ್ಮಕ್ಳು ಸಮಯ ಇಲ್ಲ.
ಏ ಸರಿ ಇದ್ದಾರೆ, ಅವ್ರು ಸರಿ ಇದ್ದಾರೆ ಮಾರ್ರೆ.
ಬೈಕ್ ಬೈಕು ಬೈಕು ಬೈಕು.
ನೀನು ಹೇಳಿದ್ಯಲ್ಲ ಹೋಯ್ತು. ಏ ಅವ್ರು ಸರಿ ಇದ್ದಾರೆ.
ಹಾ, ವಾಯ್ ವಾಯ್ ಅಂದೆ.
ಬಾಯ್ ಎಲ್ಲ ಹೋಯ್ ಹೋಯ್ ಅಂತೆಲ್ಲ.
ನಂಗೆ ನಾಯಿ ಚುಕ್ಕಿ ಆಗುದು, ನಾಯಿ ಚುಕ್ಕಿ.
ಯಾವ್ದ ನಾಚಿಕೆಲ್ಲ ಹೋಯ್ ಹೋಯ್ ಅಂತ.
ಹೌದಾ? ಆ ಒಂದು, ಆ ಎರಡು, ಆ ಮೂರು, ಬಾಯ್ ಬಾಯ್ ಬಾಯ್.
ಈ ಬೇಡುವವರಿಗೆ ಸೋಮವಾರ ಅಂತಿರುವುದಿಲ್ಲ, ಶನಿವಾರ ಅಂತಿರುವುದಿಲ್ಲ, ಕಾಡು ಅಂತಿರುವುದಿಲ್ಲ, ನಾಡು ಅಂತಿರುವುದಿಲ್ಲ.
ಹೌದು
ತಟ್ಟೆ ಹಿಡ್ಕೊಂಡು ಬಂದೇ ಬಿಟ್ರಲ್ವೇನೆ?
ಹೌದು, ಮುಂದಾಗಿ ಮುಂದಾಗಿ.
ಮುಂದೋಗ್ಲಿಕ್ಕೆ ಹೇಳು.
ಅವರು ತಪ್ಪಿಲ್ಲ, ನೀನು ನೋಡಿದ್ರೆ ಹಾಗೆ ಅನ್ನಿಸ್ತಾ ಉಂಟು.
ಎಂತ ಎಂತ ಇಲ್ಲ, ಅವರಿಗೆ ನಾಲ್ಕಣಿಯೂ ಇಲ್ಲ.
ಹಾ ಮಾತಾಡು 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 ಮಾತಾಡು. ಅವಳು ಅವಳು
ಅಮ್ಮ ಅಮ್ಮ,
ಯಾರಮ್ಮ? ಯಾರಿಗಮ್ಮ?
ನೀವು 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 ಅಲ್ಲ, ಮುಂದೆ ಆಗೋ ಆಲೋಚನೆ ಉಂಟಾ?
ಎಲ್ಲಮ್ಮ? ಯಾರು? ಅಲ್ಲ, ಅದೆಲ್ಲ ನಿನಗೆ ಯಾಕೆ? ಈಗ ನಮ್ಮನ್ನೇ ಕರೆದದ.
ಅಲ್ಲ, ನಿಮ್ಮನ್ನು ನೋಡಿದಾಗ ಸ್ವಲ್ಪ ದೊಡ್ಡ ಜನರ ಹಾಕಂಡ್ರಿ, ಹಾಗಾಗಿ ಅಮ್ಮ ಅಂದು.
ನಾವು ಗತ್ತು ಹಾಗೆ, ನಮ್ಮ ಸುತ್ತು ಹಾಗೆ.
ಹಾ ಆ ಸುತ್ತ ಕಡಿಮೆ ಇಲ್ಲಲ್ಲ.
ಹಾ. ಏಯ್,
ಇದೆ ಇವಳು ಯಾರ?
ಅವಳ ಅವಳು ನನ್ನ ಸಖಿ.
ಹಾ, ನಮಗೂ ಹಂಗೆ ಭಯಂಕರ ಸೆಕಿ
ಏಯ್, ಈಗ ಸಖಿ ನಿನಗೆ ಅಲ್ವಾ?
ಸೆಕಿ.
ಇವಳು ನನ್ನ ದಾಸಿ ಒಂದ.
ಅಲ್ಲ, ಅಲ್ಲಿ ಬರ್ದಾಕಿದ್ರು ನಾಳೆ ಬೆಳಗ್ಗೆ ಚಿತ್ರಾನ್ನ ಹೇಳಿ.
ಎಂತ
ಈಗ ಇಲ್ಲಿ ನೋಡೋಕೆ ದ್ವಾಸೆ ಅಂತ.
ಅದಲ್ವಾ ದಾಸಿ,
ದ್ವಾಸೆ.
ದಾಸಿ ಒಂದ.
ಅಮ್ಮ, ಇವಳು ಒಂಚೂರು ಬೇಕಿತ್ತು
ಯಾರಲ್ಲಿ ಮಾತಾಡ್ತಾನೋ ಪರಿಜ್ಞಾನ ಯಾವುದು? ನಿಮಗೆ ಅವಕಾಶ ಇಲ್ಲ, ಅದಕ್ಕೆ
ಮಾತಾಡುವುದಕ್ಕೆ.
ಯಾರು ಇವಳು ಬೇಕಾ? ಮಾತಾಡ್ಬೇಕಾ ಸಖಿ? ಏನೋ ನಿನ್ನಲ್ಲಿ ಮಾತಾಡ್ಬೇಕಂತೆ. ಆದ್ರೆ ಆವಾಗಿಂದ ಅವನನ್ನು ಗಮನಿಸ್ತಾ ಇದ್ದಾನೆ. ಬರೇ ಬಾಯಲ್ಲಿ ಮಾತ್ರ ಮಾತಾಡುದಲ್ಲ, ಎಲ್ಲೆಲ್ಲ ಅಂಗ ಉಂಟು, ಕಣ್ಣು ಕಿವಿ ಮೂಗು ಎಲ್ಲ ಕಡೆಯಿಂದ ಮಾತಾಡ್ತಾನೆ. ಜಾಗ್ರತೆಯಿಂದ ಮಾತಾಡಿ.
ಜೀವಕ್ಕೇನು ಅಪಾಯ ಇಲ್ಲ.
ನಾನಿದ್ದೇನೆ.
ಬೋ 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 ಬೋ.
ಏನ್ ಏ ಏನ್ ಕರೆದು?
ಅಲ್ಲ, ನಿನ್ನೆ ಕರೆ.
ಹಾಗಂತ
ಓ ಇನ್ನ.
ಚಿನ್ನು ಚಿನ್ನು ಚಿನ್ನಲ್ಲಿ ಚೆಲುವೆ ನೀನು, ಚಿನ್ನಾರಿ ಚೆಲುವ ನಾನು, ಎಂದೊಳ್ಳಿ ಚೆಲುವೆ ಯಾರೇ ನೀನು?
ಎಂದುಳ್ಳಿ ಚೆಲುವೆ ನೀನು, ಎಂದುಳ್ಳಿ ಚೆಲುವೆ ನೀನು, ಎಂದುಳ್ಳಿ ಚೆಲುವೆ ನೀನು, ಎಂದುಳ್ಳಿ ಚೆಲುವೆ ನೀನು, ಚಿನ್ನಾರಿ ಚೆಲುವ ನಾನು ಎಂದುಳ್ಳಿ ಚೆಲುವೆ ಯಾರೇ ನೀನು, ಎಂದುಳ್ಳಿ ಚೆಲುವೆ ಯಾರೇ ನೀನು, ಚೆಲುವೆ ಯಾರೇ ನೀನು, ಚೆಲುವೆ ಯಾರೇ ನೀನು.
ಚತುರೇ ನಿತಮ್ಮ ಯಾರೇ, ಚತುರೇ ನಿತಮ್ಮ ಯಾರೇ, ಚತುರೇ ನಿತಮ್ಮ ಯಾರೇ.
ಒಂದ್ ಕೆಲಸ
ಚದುರೇ ನಿನ್ನ ಅತ್ತಿಯಾರೇ,
ಒಂದ್ ಕೆಲಸ ಮಾಡು. ಅವರಿಬ್ಬರಲ್ಲಿ ವಯಸ್ಸು ಬಹಳ ಹೆಚ್ಚು ಕಡಿಮೆ ಉಂಟು. ಅಮ್ಮನ ಇವ್ರಿಗೆ ಕೊಡು, ಅಜ್ಜಿ ಅವ್ರಿಗೆ ಕೊಡು.
ನಾರಿ ನಿನ್ನ ಮನೆಗೆ ಬೋಪ ದಾರಿ ಯಾವುದು, ನಾರಿ ನಿನ್ನ ಮನೆಗೆ ಬೋಪ ದಾರಿ ಯಾವುದು. ಎಂದುಳ್ಳಿ ಚೆಲುವೆ ನೀನು, ಚಿನ್ನಾರಿ ಚೆಲುವ ನಾನು, ಎಂದುಳ್ಳಿ ಚೆಲುವೆ ಯಾರೇ ನೀನು, ಯಾರೇ ನೀನು.
ವಾಪಸ ಪೆಣ್ಣೆ, ನಿನ್ನ ಹೆಸರೇನಿರ್ಪುದು, ನಿನ್ನ ಮನೆಯಲ್ಲಿರ್ಪುದು, ಅಪ್ಪ ಅಮ್ಮ ಇರ್ಪರೆ, ಮದುವೆ ಆಗಿರ್ಪುದೇ ಆಗಿರ್ಪುದೇ, ಆದ್ರೆ ಗಂಡ ಇರ್ಪನೆ ಇಲ್ಲ ವೀರ ಸ್ವರ್ಗವನ್ನ ಸೇರಿರ್ಪನೆ. ಪೇಳು ಪೆಣ್ಣೆ ಪೇಳು.
ಏಯ್, ಇದೇ ಭಾಷೆ ನಿಂದು.
ಇದು ಪಳೆಗನ್ನಡ ಇರ್ಪುದಂ.
ಹೊಸ ಕನ್ನಡದಲ್ಲಿ ಹೇಳು.
ಹೌದೌದು, ನನ್ನ ಹತ್ರ ಮಾತಾಡು.
ಇದ ನಿನ್ನ ಹೆಸರೆಂತಿದೆ?
ಏನು ಭಾಷೆ ಬಂದು ಮೈ ಮುಟ್ಟುದು?
ನನಗೊಂದು ಅಭ್ಯಾಸ, ಹೆಣ್ಮಕ್ಳಲ್ಲಿ ಮಾತಾಡುವಾಗ ಮುಟ್ಟಿ ತಟ್ಟಿ ಮಾತಾಡಿ ಅಭ್ಯಾಸ.
ಏಯ್, ಮುಟ್ಟಿ ತಟ್ಟಿ ಮಾತಾಡಬಾರದು, ಅಂತರ ಇರ್ಬೇಕು.
ಹಾ, ಅಂತಾರವಾ?
ಹೌದು,
ಅದು ಈಗ ಎರಡು ವರ್ಷದ ಹಿಂದೆ ಆಯ್ತು.
ಮಾತಾಡುವಾಗ ಅಂತರ ಇರ್ಬೇಕು.
ಹಾ, ಇದ ನಿನ್ನ ಹೆಸರೆಂತಿದೆ?
ಹಾಗೆ. ನನ್ನ ಹೆಸರು ಜಲಜ.
ಜಲಜ. ಇದ ನಿಮ್ಮ ಮನೆಯಲ್ಲಿ ಹತ್ರ ಒಂದು ಎರಡು ಕೈ ಚಾಚಿದ್ರೆ
ನಮ್ಮನೆ ಇಲ್ಲೇ ಹತ್ತಿರ. ಏ, ನಾಚಿಕೆ ಮಾನ ಬೀಳ್ತದೆ. ದೂಷಣೆ ಜನ್ಮಕ್ಕೆ ಕೈಯಲ್ಲಿ ಯಾರು ಹೋಗ್ತಾ ನೀನು?
ಅಲ್ಲ, ಹತ್ರ ಅಂದೆ ಅಲ್ಲ, ಎರಡು ಕೈ ಚಾಚಿದ್ರೆ ಒಂದೇ ಮರಳು ಹೀಗೆ. ಅಲ್ಲ, ಸ್ವಲ್ಪ ದಾರಿ ಹೇಳ್ತೀಯಾ?
ಇದೇ ಮಾರ್ಗವಾಗಿ ಹೋಗು, ಅಲ್ಲಿ ಮೂರು ಮಾರ್ಗ ಸಿಗ್ತದೆ.
ಇದೆ. ಆ ಮೂರು ದಾರಿಯಾ?
ಮೂರು ಮಾರ್ಗ ಸಿಗ್ತದೆ. ಹೌದು.
ಅಲ್ಲೇ ಕೂತ್ಕೊಂಡ್ ಒಂದು ಬುಟ್ಟಿ ಇಟ್ಕೊಂಡೆ.
ಬಲಕ್ಕೆ ತಿರುಗು, ನೇರವಾಗಿ ಹೋಗು, ಅಲ್ಲಿ ಒಂದು ಗುಡ್ಡ ಸಿಗ್ತದೆ, ಗುಡ್ಡವನ್ನು ದಾಟಿಕೊಂಡು ಹೋಗು, ಒಂದು ಗದ್ದೆ ಸಿಗ್ತದೆ, ಹತ್ರ ಉಂಟು, ಗದ್ದೆ ಬಲ್ಲ ದಾಟಿಕೊಂಡು ಹೋಗು, ಅಡಿಕೆ ತೋಟ ಸಿಗ್ತದೆ, ಅಡಿಕೆ ತೋಟವನ್ನು ದಾಟಿ
ಹಾ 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 ಹತ್ರ ಉಂಟಲ್ಲ? ಹಾ ಹಾ ಅಡಿಕೆ ತೋಟ ಹೆಚ್ಚಾಗಿ ನಮ್ದೇನು ನಿಮ್ದೆ?
ಅಲ್ಲ ನಮ್ಮದೇ. ಹಾ, ಅಡಿಕೆ ತೋಟವನ್ನು ದಾಟಿಕೊಂಡು ಹೋಗು, ಅಲ್ಲಿ ಒಂದು ಹೊಳೆ ಸಿಗ್ತದೆ, ಹೊಳೆಯನ್ನು ದಾಟಿಕೊಂಡು ಹೋಗು, ಬಾಳೆ ತೋಟ ಸಿಗ್ತದೆ, ಬಾಳೆ ತೋಟವನ್ನು ದಾಟಿಕೊಂಡು ಹೋಗು, ಗುಡ್ಡ ಸಿಗ್ತದೆ, ಗುಡ್ಡದ ಮೇಲೆ ಒಂದು ಮಾವಿನ ಮರ ಉಂಟು, ಮಾವಿನ ಮರದ ಕೆಳಗಡೆ ನಮ್ಮನೆ.
ಹಾ, ನಿಮ್ಮನೆ ದಾರಿ ಬೆಂಕಿ ಹಾಕದೆ.
ನಮ್ಮನೆಯ ದಾರಿ ಹೋಗುದು.
ಅದು ಈ ವರ್ಷಕ್ಕೆ ಯಾರೋ ಹೊಸಬರು ಬಂದ್ರು ಹುಡುಕ್ಲಿಕ್ಕೆ ಆಗುದಿಲ್ಲ ಅದು. ಇದ ಅಪ್ಪಯ್ಯ ಅಮ್ಮ ಯಾರು ಇದ್ರ?
ಅಪ್ಪ ಇದ್ದಾರೆ.
ಅಪ್ಪ ಇದ್ನ?
ಹೌದು.
ಅವನ್ ಸಮ ಇದ್ನ?
ಕಣ್ಣು ಕಾಣಿಸೋದಿಲ್ಲ, ಕಿವಿ ಕೇಳಿಸೋದಿಲ್ಲ.
ದೇವರು ದೊಡ್ಡವ, ದೇವರು ದೊಡ್ಡವ,
ದೇವ್ರ ದೊಡ್ಡ, ದೇವ್ರ ದೊಡ್ಡ. ಇದು ಅಮ್ಮಿಲ್ಲ,
ಅಮ್ಮ ಇಲ್ಲ.
ಅಮ್ಮ ಇಲ್ಲಂತೆ. ದೇವ್ರು ಎಂತ ದೊಡ್ಡ, ದೇವ್ರ ದೊಡ್ಡ, ದೇವ್ರ ದೊಡ್ಡ.
ದೇವರು ದೊಡ್ಡವ, ದೇವರು ಮತ್ತು ದೊಡ್ಡವ,
ಹೌದು, ಮತ್ತು ದೊಡ್ಡ. ಅಕ್ಕ ತಂಗಿ ಯಾರು ಇದ್ರ?
ಯಾರಿಲ್ಲ.
ದೇವ್ ದೇವ್ರು ಈ ವರ್ಷ ಭಯಂಕರ ಅನುಕೂಲದಲ್ಲಿದ್ದ.
ದೇವರು ಮತ್ತು ದೊಡ್ಡವ. ಹೌದು,
ಹೌದೌದು. ಇದು ತಮ್ಮಿದ್ದ?
ತಮ್ಮ ಇಲ್ಲ.
ದೇವ್ರ ದೊಡ್ಡ, ದೇವ್ರ ದೊಡ್ಡ.
ದೇವರು ಮತ್ತು ದೊಡ್ಡವ, ಇನ್ನೂ ದೊಡ್ಡವ,
ಅಣ್ಣಿದ್ದ?
ಅಣ್ಣ ಇದ್ದಾನೆ.
ದೇವರು ದೊಡ್ಡವ.
ಅಲ್ಲ, ದೇವ್ರ ಸಣ್ಣವ.
ಯಾಕೆ
ಯಾಕೆ ಕೇಳಿದ್ರೆ ಇವಳ ಅಣ್ಣ ದೊಡ್ಡವ.
ಯಾಕೆ ಹೇಗಿದ್ದಾರೆ?
ಪಾಪಿ ಮಗ ಒಬ್ಬ ಎಂತಕ್ ಬದುಕಿದ್ದ ಮರ. ಇದು ಅವನು ಹೇಗಿದ್ದ ಅವ ನೋಡುವುದಕ್ಕೆ?
ಇನ್ನೊಂದ್ಸಲ ಹತ್ತು ಜನ ಬಂದ್ರೆ ಎತ್ತಿ ಬಿಸಾಡ್ತಾನೆ.
ದೇವರು ಮತ್ತು ದೊಡ್ಡವ.
ಎಂತ ದೊಡ್ಡವ? ನಾ ಇಲ್ಲಿ ಸಣ್ಣ ಆಗ್ತಿದ್ದ ದೇವ್ರ. ಅವನು ನೋಡೋದಕ್ಕೆ ಅಂತ ಆನೆ ಹುಟ್ಟು ಗಳಿಗೆಲ್ಲ ಹುಟ್ಟಿದ್ದವ.
ದಷ್ಟಪುಷ್ಟವಾಗಿ ಬೆಳೆದಿದ್ದಾನೆ.
ದೇವ್ರ ಈ ವರ್ಷ ಏನ್ ಸುಖ ಇಲ್ಲ. ಅದೆಲ್ಲ ಇರ್ಲಿ, ಅದು ನಿನ್ನೊಟ್ಟಿಗೆ ಇದ್ರಲ್ಲ.
ಹಾ, ಹೌದು, ನನ್ನನ್ನು ಕೇಳೋ ನೀನೇ ಅಂತ ಗೊತ್ತಾಗ್ಲಿಲ್ಲ ಅಲ್ಲ.
ನಾನ ನಾನು ಜೋಗಿ, ಜೋ ಭಯಂಕರ ಜನ ನಾನು.
ಹೌದು. ಹೌದಾ? ಹೌದಾ?
ಹಾ, ಮತ್ತೆ ನೀ ಕಡಿಮೆ ಮಾಡಬೇಡ. ಸರ್ವಶ್ರೀ ಹಿಂದಿತ್ತು ಮತ್ತೆ. ಹಾ, ಸರ್ವಶ್ರೀ ಕುಮಾರ್ ಜೋಗಿದಾಸ್.
ಯೋಗಿದ.
ಅದೆಲ್ಲ ಇರ್ಲಿ, ಈಗ ನಿನ್ನೊಟ್ಟಿಗಿದ್ಲಲ್ಲ ಅವಳು ಯಾರು?
ಹಾ ಹಾ, ಅವ ಯಾರು?
ಅವಳ ಅಲ್ಲ, ಅವಳ ಹೆಸರೆಂತ?
ಇವಳು ಕುಂಬಳಕಾಯಿ.
ಈಗ ಅವನ ಹೆಸರು ಬೇಕಾ?
ಹಾ,
ಅವನ ಹೆಸರು ಬದ್ನಿಕಾಯಿ. ನಿನ್ನ ಹೆಸರು
ನೀನ್ ಯಾಕೆ
ಇದ್ರು ಸಮ ಇಲ್ಲ, ಮತ್ತಾರು ಇಲ್ಲ.
ಹಾ,
ಪಾಪಿ ಮಗ ಅಣ್ಣ ಬದುಕಿದ.
ಅವ್ರು ಹುಟ್ಟುತ್ತ ಸಾಯ್ಲಿ, ನಮ್ಗೆ ಬೇಡ ಅದು.
ಹಾ, ಹೇಳಲಿಲ್ಲ.
ಅಲ್ಲ, ನೀನು ಕೇಳು. ಹಾ
ಆದ್ರೂ ಉಪಕಾರ ಮಾಡಿದವ್ರು ನಾವು.
ಹಾ
ಉಪಕಾರ ಸ್ಮರಣೆ ಇದ್ರೆ ಅವರೇ ಬಂದು ಮಾತಾಡ್ಲಿ.
ಹಾ, ಅಲ್ಲ ಅಲ್ಲ, ಈಗ ನೀವು ಅವಳು ಮಾತಾಡ್ಸಿ ಅವಳನ್ನು ಗಟ್ಟಿ ಮಾಡ್ಕೊಂಡೇನಲ್ಲ, ನೀನು ಬೇಕಾದ್ ನೀವು ವ್ಯವಸ್ಥೆ ಮಾಡ್ಕೊಂಡೆ, ನನ್ಗೆ ಬೇಕಾದ್ ನಾನು ಮಾಡ್ಕೊಳ್ಬೇಕೀಗ.
ನೀ ಯಾವ ಕಾರಣಕ್ಕೂ ಜಾಪ್ ಬಿಡ್ಬೇಡ. ಮತ್ತೆ ಹೋದ ಜನ್ಮದಲ್ಲಿ ನೀ ಮಾಡೋದು ಅದ್ನೇ.
ಇಂಥ ಸ್ವಾಮಿ ದ್ರೋಹಿ ಮಾರ್ರೆ ನೀನು. ನೋಡು, ಅವರಾಗಿ ಮಾತಾಡ್ಸ್ಬೋದು.
ವಿಚಾರ ಪಾಪ ಕೈದೇನಯ್ಯೋ. ನಾರಿಯರು ಸೇರಿದರೆ ತಾವು ಜನಿಸಿ ಬಂದು ಈಗೆ ನಾರಿಯರು.
ಏನ ಏಯ್, ಅದೀಗ ಎಂತದ ಎಂತದಂತ ಯಾರಿಗೆ ಕೇಳುದ ನೀನು?
ಅಲ್ಲ, ಎಂತ
ಜೋರ್ ಮಾಡಿದ್ರೆ ದವಡೆ ಮೇಲೆ ಮಾರಿಸ್ಕೊಂಡು ಈಗ ಯಾರಿಗೆ ಅವಳಿಗೆ ಜೋರ್ ಮಾಡಿದ್ರೆ ಎಂತ ಮಾಡಿದೇನಾ?
ಎಂತ ಅಲ್ಲ, ಏನ್
ಎಂತ ನಾನು ಹೇಳಿದ್ದೀನಿ ಯಾರೇ ಅಂತ ಕೇಳಿದಾಗ ಮೈ ಮೇಲೆ ಬೀಳುದು ಯಾಕ?
ನೀವು ಹಾಗೆ ಹೇಳ್ತಾ ನಮ್ಗೆ ಬಾರಯ್ಯ ನನ್ಬೇಕು, ಹಾಗಾಗಿ ಇವನ್ ದುಡಿಬಿಟ್ಟೆ.
ಹಾ,
ಮತ್ತೆ ನಾವು ಬಾರ ಅಂತ ಹೇಳಿದ್ರೆ ಇವ್ರು ನಿಲ್ಲುವುದಿಲ್ಲ ಹೋಗ್ತದೆ.
ಅಲ್ಲ, ನಾವು ನಾನು ಯಾರ ಅಂತ ಕೇಳಿದಾಕ್ಷಣ ನಿಮಗೆ
ಬಾರ ನನ್ಬೇಕು.
ಬಾರ ಅಂತ ಹೇಳಿದಾಗ ಆಯ್ತು
ಯಾರೇ ಆದ್ರೂ ಯಾರ ಅಂತ ಕೇಳಿದ್ರೆ
ನಮಗೆ, ಬಾರ ಅಂತ ಹೇಳಿದಾಗ ಆಯ್ತು.
ಅದೇ ನೆನಪಾಗುವುದಾ?
ಅದೇ ಬಾರಯ್ಯ.
ಹಾಗಲ್ಲ, ನಾನು ಕೇಳಿದ್ದು ದೊಡ್ಡವರನ್ನು ಕಂಡಾಗ, ಒಬ್ಬ ಅಪರಿಚಿತರನ್ನು ಕಂಡಾಗ ಅಯ್ಯ ಅಂತ ಹೇಳಿದ ತಕ್ಷಣ ಅವ್ರಿಗೆ ಗೌರವ ಕೊಟ್ಟ ಹಾಗೆ.
ಹಾ ಹಾ ಹಾ, ಓ, ನೀನು ಯಾರೇ
ಎಲವೋ ಎಲವೋ ಅಂತ ಹೇಳಿದ್ದಲ್ಲ, ಯಾರಯ್ಯ ಅಂತ ಹೇಳಿದ್ದು.
ಯಾರಯ್ಯ? ಹಾ ಹಾ
ಹಾ,
ನಮಗ್ ಬಾರಯ್ಯ ಅಂತ
ಹಾ ಹಾ ಹೌದು.
ಬೇಡ
ಯಾರಿಗೆ ಬೇಡ? ಯಾರಿಗೆ ಬೇಡ?
ಯಾರಿಗೆ ಬೇಡ? ನಮ್ ನಮಗ್ ಬೇಕಪ್ಪ.
ನಮಗೆ
ಹಾಗಲ್ವೋ, ಏ ಕುಡಿಯಿಂದ
ಹ. ಇಲ್ಲಪ್ಪ, ನಮ್ ಕೂಳೆ ನಾವು ಸುಸೂತ್ರ ತಿನ್ನುವುದಿಲ್ಲ, ಇನ್ ಬೇರೆಯವ್ರ ಕೂಳು ತಿನ್ನುವುದಾ?
ಅದಲ್ಲ, ಏ ಕಿರಾತ
ಹಾ, ಅದು ಕಿರಾತ ಕಟ್ಟಿ
ಅದು ಜ್ವರ ಜೋರು ಇರ್ಬೇಕು. ಆ ಕಿರಾತ ಕಡ್ಡಿ ಕಷಾಯ ಮಾಡಿ ಕುಡಿದ್ರೆ ಹಿಡಿದ ಜ್ವರ ಎಲ್ಲ ಬಿಟ್ಟು ಹೋಗ್ತದೆ.
ಹೇ, ಅದಲ್ಲ ಮಹಾರಾಯ, ಓ ಶಬರ.
ಹಾ
ಅವ್ರು ಕಳೆದ ವರ್ಷ ಇಲ್ಲ, ಸುಮಾರು ವರ್ಷ ಆಯ್ತು ಬಿಟ್ಟು.
ಹೌದು, ನಾನು ಕೇಳಿದೆ ಕೆಲವು ವರ್ಷ ಆಯ್ತು ಅವರು.
ಶಬ್ರ
ಹೌದು, ಶಬರಾಯರು ಶಬರಾಯರ ಸುದ್ದಿ.
ಯಾರು ಯಾರು ಕೇಳಿದ್ರು? ಈಗ ಯಾರಿದ್ರು?
ಮೊದಲು ಇದ್ದಿದ್ರು.
ಈಗ ಬೇರೆಯವ್ರು ಇದ್ರು ಅದು
ಹಾಗಲ್ಲ ನಾನು ಹೇಳಿದ್ದು, ಸಪ್ಪು ಕಟ್ಟಿದ ಬೆಪ್ಪ.
ಹಾ
ಅವ ಯಾವ ನಾವು ಕುಪ್ಪ ಯಾಕೆ ಮುಸುರ್ಮೆ ಹಾಕಿ
ನಿನ್ನಾತ್ಮ.
ಹೆಣ್ಮಕ್ಳ ಮೈ ಮೇಲೆ ಕೈ ಮಾಡ್ತೇನೆ ನೀನು ಅಧಿಕ ಪ್ರಸಂಗಿ.
ಹಾ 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 ವಸನವನ್ನ.
ಅಂದ್ರೆ ನಿಮ್ಮನ್ನು, ನಿಮ್ಮ ರೂಪವನ್ನು ಕಂಡಾಕ್ಷಣ, ನಿಮ್ಮ ಆಕಾರವನ್ನು ಕಂಡಾಕ್ಷಣ, ವಸನವನ್ನು ಕಂಡಾಕ್ಷಣ ಸೊಪ್ಪು ಕಟ್ಟಿದ ಬೆಪ್ಪ ಅಂತ ಹೇಳಿದ್ರೆ ನೀವು ಕಿರಾತರಾಗಿ
ಹಾ, ಓ, ನಾವು ಕಿರಾತರು ಎನ್ನುವುದಾಗಿ ಸಂಬೋಧಿಸಿದ್ದು.
ಹಾಗೆ ಹಾಗೆ ಆ ವಿಷಯ
ವಿಷಯ ಹೌದು, ವಿಷಯ ಹೌದು.
ಈ ಇಲ್ಲಿಗೆ ಬಂದಿದ್ದೀರಿ. ಹೆಣ್ಣು ಮಕ್ಕಳೇ ತಿರುಗಾಡುವಂತ ಇದು
ಹೌದು. ಎಲ್ಲಿದ್ರಿ ಎಲ್ಲಿದ್ರ ಎಲ್ಲಿದ್ರ ಹೆಣ್ಮಕ್ಳು ಎಲ್ಲಿದ್ರ? ಹೆಣ್ಮಕ್ಳು ಎಲ್ಲಿದ್ರು?
ಹಣ್ಣು ಹಣ್ಣು ಮಕ್ಕಳ ಯಾರು?
ಹೆಣ್ಮಕ್ಳು.
ನಾ ನಾವು ಇಲ್ಲಿದ್ದೇವೆ.
ಹಾ, ನೀವು ಹೆಣ್ಮಕ್ಳೇ ಅಲ್ಲ?
ಅಲ್ಲ, ನಿನಗೆ ನಿನಗೆ ಯಾರಾಗಿ ಕಂಡಿದ್ದು?
ನಿನಗೆ ಹಾಳಾಗಿ ಎಷ್ಟು
ನೀವು ಹೆಣ್ಮಕ್ಳು ಹೇಳೋದು ಮರ್ತೋಯ್ತು.
ಅಲ್ಲ, ನೀನು ಗಂಡ ಎನ್ನುವುದು ನೆನಪುಂಟ?
ಅದು ನೆನ್ಪುಂಟು.
ಇದು ಯಾವ ವನ?
ಇದು ಯಾವ?
ಇದು ಪ್ರಮದವನ.
ಓ, ಪ್ರಮೋದಕ್ಕನು
ಹಾಗಲ್ಲೋ, ಈ ವನ ನಮ್ಮ ವನ ಇದು.
ಹಾ, ಈಗ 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 ಸರಿ ಆಯ್ತು, ಈಗ ಸರಿ ಆಯ್ತು,
ಮತ್ತೆ ಅದೇ ಬುದ್ಧಿ ನೋಡಿ, ಈ ವನ ನಮ್ಮ ವನ ಅಂದ ಏನ್ ಮಾಡಿದ್ರು ಗೊತ್ತುಂಟವ?
ಈಗ ಸರಿ ಆಯ್ತು.
ಈಗ
ಜುಮ್ ಜುಮ್ ಮಾಯಾ, ಜುಮ್ ಜುಮ್ ಮಾಯಾ, ಇವ್ ಇವಳು ಕಚ್ಚಿದ್ರೆ ಕಾಲು ಗಾಯ.
ನಿನಗೆಂತ ಆಯ್ತು? ಸ್ಪರ್ಶ ಆದವರಾಗಿ.
ಒಂದ್ ರೀತಿ ಹಾಗೆ ಆಯ್ತದು.
ಹೌದಾ?
ಒಂಚೂರು ಸ್ಪರ್ಶ ಸುಖ ಸಿಗ್ತಾ ಇಲ್ವಾ?
ಹಾ, ಪ್ರಥಮ ಸ್ಪರ್ಶ ಅಲ್ವಾ?
ಆಹಾ, ಜುಮ್ ಅಂತ.
ಹೌದಾ?
ಏ, ನಾನು ಹೇಳಿದ್ದೇನು?
ನೀವು ನನ್ನ ಹತ್ರ ಹೇಳುದು, ನೀವು ನನ್ನ ಹತ್ರ ಹೇಳುದು,
ಕೈ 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 ಕೆಳಗಿಳಿಸ, ಬೆರಳು ಕೆಳಗಿಳಿಸ. ಏನ್ ಹೇಳಿದ್ದು?
ಇವನು ನನ್ನವನು, ಇವನು ನನ್ನವನು ಹೇಳು, ಇವನು ನನ್ನವನು ಹೇಳು.
ಆ ಕೈ ಆ ಯಾರು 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 ಇವನ?
ಹೌದು, ಹೇಳಿದ ಹಾಗೆ.
ಇವನು ಇವನೇ. ಇದು ಮುಖವನ ನಮ್ಮ ನಮ್ಮವನ.
ಛೀ,
ನಾವು ಸ್ವಲ್ಪ ಚಂದ ಮಾಡ್ಕೊ ಬಾ ಅಂದೆ.
ಎಂತ ಚಂದ, ಇನ್ನೆಂತ ಚಂದ ಇರುವುದೇ ಹಾಗೆ ನಾನು ಮಾಡ್ಕೊಂಡು ಬರುವುದು ಎಂತದ್ದು?
ಹಾಗಲ್ಲ ನಾನು ಹೇಳಿದ್ದು, ಈ ವನ ನಮ್ಮ ವನ ಅಂತ ಹೇಳಿದ್ದು. ಇದು ನಮ್ಮ ವ್ಯಾಪ್ತಿ ಇದು.
ಈ ಓ, ಈ ಪ್ರದೇಶ ನಿಮ್ಮದು. ಹಾ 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 ಹಾ
ಹೌದು, ಅಂದ್ರೆ ಹೆಣ್ಣು ಮಕ್ಕಳೇ ತಿರುಗಾಡುವಂತ ಸಂಚರಿಸುವಂತ ವನ. ಓ, ಅಲ್ಲಿ ಫಲಕ ಹಾಕ್ಲಿಲ್ವಾ?
ಹಾ,
ಯಾವ ಎಲ್ಲಿ?
ಹಾ, ಪುರುಷರು ಪ್ರವೇಶ ಇಲ್ಲ.
ನಾವಲ್ಲಿ ಮೇಲೆ ನೋಡ್ಲೇ ಇಲ್ಲ,
ಹಾ
ಕೆಳಗೆ ನೋಡ್ತಾ ಬಂದದ್ದು.
ನಾವು ಕೆಳಗೆ ನೋಡ್ತಾ ಬಂದಾಯ್ತು.
ಹಾ,
ಹಾಗಾಗಿ ಅದು ಕಾಣ್ಲೇ ಇಲ್ಲ.
ಹೌದಾ?
ಹೌದು, ನಾನು ಬಂದು ಕೆಲವು ಸಮಯ ಅಂದ್ರೆ ನೀವು ನದಿಗಿಳಿದು ಸ್ನಾನ ಮಾಡಿ ಮೇಲ್ ಹತ್ತಿ ಬಟ್ಟೆ ಬಿಡಿಸ್ತಾ ಇದ್ರೆ ಇಲ್ವಾ, ಅಷ್ಟೊತ್ತಿಗೆ ಬಂದೆ.
ಹಾಗಾದ್ರೆ ಎಷ್ಟೊತ್ತಿಗೆ ಬಂದೆ ನೀನು? ಹಾ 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 ಹಾ, ಪಾಪ ತೊಳ್ಕೊಳ್ಳಿಕ್ಕೆ ಎಲ್ಲಿ ಹೋಗ್ತೀಯಾ? ಎಲ್ಲಿ ಹೋಗ್ತೀಯ ತೊಳ್ಕೊಳ್ಳಿಕ್ಕೆ?
ಇದು ನೀವು ನಾಳೆ ಸ್ನಾನಕ್ಕೆಲ್ಲ ಹೋಗ್ತೀರಿ?
ಅಲ್ಲ, ಅಲ್ಲೇ ಬರ್ತೀಯ ತೊಳ್ಕೊಳ್ಳಿಕ್ಕೆ? ಹಾಗಲ್ಲ, ಯಾರು ನೀವು, ಎಲ್ಲಿಂದ ಬಂದ್ರಿ, ಯಾಕೆ ಈ ರೀತಿ ನಮ್ಮ ಮಾರ್ಗಕ್ಕೆ ಅಡ್ಡವಾಗಿ ನಿಂತ್ರಿ ಹೇಳಿ.
ನಮ್ಮ ವಿಳಾಸ ಬೇಕಾ?
ಬಲಿ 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 ಬಲಿ.
ಒಂದು ಇನ್ನೂರು ಪುಟದ ಪುಸ್ತಕ ಬರಲಿ,
ಏ ಪುಸ್ತಕ ಯಾಕೆ ಬೇಕು?
ಹೌದು,
ನಮ್ಮ ವಿಳಾಸ ಬರ್ಕೊಳ್ಳಿಕ್ಕೆ.
ಅಷ್ಟುಂಟು ಅಷ್ಟುಂಟು.
ಅಂದ್ರೆ ಅಷ್ಟುಂಟಾ?
ಹೌದು,
ಹೌದೌದು
ಅಂದ್ರೆ ಮಸ್ತಕ ಸರಿ ಇಲ್ಲ ಅಂತಾದ್ರೆ ಮಾತ್ರ ಪುಸ್ತಕ ಬೇಕಲ್ವಾ?
ಹೌದು.
ನಮಗೆ ಮಸ್ತಕ ಸರಿ ಉಂಟು. ನೀವು ಹೇಳಿ.
ಎಲ್ಲಾದ್ರೂ.
ಅಲ್ಲ, ಇವತ್ತು ಕೇಳಿದ್ದಲ್ಲ, ಬರುವ ವರ್ಷ ಬಂದು ಕೇಳಬೇಕಾದ್ರೆ
ಹಾ,
ಹಾ, ನಾಳೆ ಬಂದು ಕೇಳಿದ್ರೆ
ಇದೇ ಪ್ರಸಂಗದಲ್ಲಿ ನಾವು ಹೇಳ್ತೇವೆ
ಒಂದು ವರ್ಷ ಆದ್ಮೇಲೆ ನಾಳೆ
ಅಂದ್ರೆ ಇದೇ ಪ್ರಸಂಗ ಬಂದ್ರೆ ಹೇಳ್ತೀರಿ, ಇಲ್ಲ ಅಂದ್ರೆ
ಹೇಳ್ತೇವೆ. ಅಲ್ಲ, ಹಾಗಲ್ಲ, ಇಂಥ ಸಂದರ್ಭ ಬಂದ್ರೆ ನೀವೇ ಸಿಕ್ಕಿದ್ರೆ ನಾನು ಹೇಳ್ತೇನೆ.
ಹಾ ಹೌದಾ?
ಇನ್ನು ಹತ್ತು ವರ್ಷ ಬಿಟ್ಟು ಕೇಳಿದ್ರು ಹೇಳ್ತೀರ.
ನೆನ್ ನೆನಪುಂಟು ನನಗೆ.
ಹಾಗಾದ್ರೆ ನೆನ್ ನೆನಪಿನ ಶಕ್ತಿ ಒಳ್ಳೇದುಂಟು ಅಂತ ಆಯ್ತು.
ಬುಡದಿಂದ ಬುಡದ ಕೈ ಅಕ್ಕ ಮೊದಲು.
ಎಲ್ಲಿಗೆ ನಾವು ಕೈ ಹಾಕುದು ಬುದ್ಧಿ. ಹಾ, ಹಾಗಾದ್ರೆ ಹೇಳ್ತೇವೆ ಕೇಳಿ.
ಹಾ,
ಚಂದ್ರಕುಲ ವಿಖ್ಯಾತನಾಗಿರುವಂತ
ಚಂದ್ರಕುಲಾಲ್ರ ಸಂತಾನ.
ಯಾರವರು ಕುಲಾಲರು? ಯಾವ ಕುಲಾಲರು?
ಚಂದ್ರಕುಲಾಲ್ ಇಲ್ಲಪ್ಪ, ಸಂಬಂಧಿಕರಿದ್ರು.
ಅವರೊಬ್ರೆಯಾ? ಹಾ, ಯಾರು?
ನಾಗೇಶ್ ಕುಲಾಲ್ರು ಇದ್ರ, ಮತ್ತೆ ಉಪೇಂದ್ರ ಕುಲಾಲ್ರು ಇವತ್ತು ಬರ್ಲಿಲ್ಲ.
ಮತ್ತಾರಿದ್ರು? ಮತ್ತಾರಿದ್ರು?
ಅಣ್ಣಪ್ಪ ಕುಲಾಲ್ರ ಗ್ಯಾರಂಟಿ.
ಮತ್ತೆ ಓ, ಕುಲಾಲರ ಸಂತಾನ ನಿಮ್ಮದು.
ಅದು ಸರಿ ಗೊತ್ತು. ಇಲ್ಲಿ ಎಷ್ಟು ಜನ ಕುಲಾಲ್ ಎಲ್ಲಿಗೆ?
ಅಲ್ಲ, ಅವನು ನಿನ್ನೆ ಹೋದ.
ಯಾರು?
ನಂದನ್ ಕುಲಾಲ್ ನಿನ್ನೆವರೆಗೆ ಇದ್ದಿದ್ದ.
ನಿಮ್ಗೆ ಎಷ್ಟು ಜನ ಕುಲಾಲ್ ಇದ್ರಿ ಅಂತ ಗೊತ್ತುಂಟು ನಿಮ್ಗೆ ಇಲ್ಲಿ?
ಯಾರೂ ಇರ್ಲಿ, ನಂಗೇನು ಹೆದರಿಕಿಲ್ಲ.
ಹಾ, ಚಂದ್ರ ಅವ ಕುಲಾಲ ಅಲ್ಲ, ಚಂದ್ರ ಕುಲ ವಿಖ್ಯಾತನಾಗಿ.
ಹಾ, ಓ ಕುಲ ಕುಲ ನಿಮ್ಮದು ಚಂದ್ರಕುಲ.
ಹಾ
ಹೌದು, ವಿಖ್ಯಾತನಾಗಿರುವಂತ ನನ್ನ ತಂದೆ
ಹಾ,
ಹಾ ಹಾ, ವಾಸ್ತವ ಪ್ರಭು.
ವಸುದೇವ ಪ್ರಭು.
ಗೊತ್ತಾಯ್ತು ಗೊತ್ತಾಯ್ತು.
ಹಾ,
ಯಾವ್ದು ಆ ಸಿಹಿ ತಿಂಡಿ ವ್ಯಾಪಾರ, ಅದೇ ಅಂಗಡಿಯವರು. ಹಾ
ಅವ್ರ ಪರಿಚಯ ನನಗೂ ಇತ್ತು.
ಹಾ
ನಾನು ಪ್ರತಿನಿತ್ಯ ಅವ್ರ ಮನೆ ಬಾಗ್ಲಿಗೆ ಹೋದ್ರೆ ಸಾಕು, ನನ್ನನ್ನು ಕರೆಯೋದು, ಅರೆ ಜೋಗಿ ಅಂಜೋ ಕಸನೆ ಅಂಬಡಸುವೆ
ಹಾ, ಹೇಗೆ? ಹಾ ಹಾ,
ನಾರೇ ಆಸೆ ನಾರೆ ಕೈನಾರೆ ನಾರೆ.
ನಕ ಗೋಲಿ ಬಜಾಸ ವೈವೆ ಕಾಯ್ ಕಾಯಿನ ಕೈನರೇ ಹಾ ನಾರೇ ಅವನು ಸಣ್ಣ
ಏ, ಆ ಪ್ರಭು ಅಲ್ವೇ
ಅದೇ ಆ ಪ್ರಭುಗಳ ಸಿಹಿ ತಿಂಡಿ ವ್ಯಾಪಾರ.
ಅವರಲ್ಲ,
ನನಗೆ ತಂದೆ, ಇವನಿಗೆ ಪ್ರಭು.
ನನಗೆ ಪ್ರಭು, ನನಗೆ ಪ್ರಭು.
ಓ ಪ್ರಭುಗಳು.
ಪ್ರಭುಗಳು ನನ್ನ ತಾಯಿ ಚಂದಿರಾನೇ ದೇವಕಿ ದೇವಿ.
ಹಾ,
ದೇಕಿ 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 ದೇಕಿ
ಯಾವಕ್ಕಿ ಯಾವಕ್ಕಿ
ದೇವಕಿ ಅಂದ್ರೆ ಯಾವ್ದದು?
ಅದು ಕೊಚ್ಚಕಿ ತಂಗಿ
ಯಾವನಲ್ಲ,
ಬಿಳಿ ಅಕ್ಕಿಯಾ? ಮತ್ತೆಂತದು?
ದೇವಕಿ ದೇವಿ.
ದೇವಕಿ ದೇವಿ.
ದೇವಕಿ ತಾಯಿ ದೇವಿ.
ಹೌದು ತಾಯಿ, ಹೌದು. ಅಷ್ಟೇ ಅಲ್ಲ, ನನಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ.
ಹಾ ಹೌದು.
ಇಬ್ಬರನುಗರು ನನಗೆ ಒಬ್ಬ ಈರೇಳು ಲೋಕದ ಹೆಬ್ಬೆಳಸು ಬೆಳೆಸುವ ಕಬ್ಬಿಲಿನ ಅಧಿಕಾರಿ.
ತಲೆ ಬಿಸಿ ಆತಿ ಎರಡನೇ ಮಗಂದೆ.
ಯಾವ್ದು?
ಮೊದಲು ಹೆಬ್ಬೆಳಸು ವ್ಯಾಪಾರದಲ್ಲಿ ಒಳ್ಳೆ ನಡೀತಿತ್ತು ಅದು.
ಮರದ ವ್ಯಾಪಾರ ಗೋರಿ ಹಾ
ಹೌದು, ಮರದ ವ್ಯಾಪಾರ ಒಳ್ಳೆ ಒಳ್ಳೆ ನಡೀತಿತ್ತು. ಅದರಲ್ಲಿ ಆಮೇಲೆ ಕೊನೆ ಕೊನೆಗೆ ನಷ್ಟ ಒಂದೇ ಇಲ್ವಾ?
ಹಾ, ಸಿಕ್ಕಿದ್ದೇನೋ ಅಲ್ವಾ?
ಆಗ ಸಾಲ ಇಲ್ಲ, ಸಾಲ ಕೊಟ್ಟವರೆಲ್ಲ ಕೇಳ್ತ್ರೇಳಿ ಕಬ್ಬಿನ ಗದ್ದೆಯಲ್ಲಿ ಹೋಗಾಡ್ತಿದ್ದ ಹಿಂಗ್ ಮಾಡ್ಕೊಂಡು.
ಹಾ ಹಾ,
ಅದು ನೀನು ಇದೇ ತಗೊಂಡು ಇಡುವುದು ಒಳ್ಳೇದು.
ಅದು ಸೂಕರ ಬರಬಾರ್ದು,
ಹೆಬ್ಬೆಳಸು ಬೆಳೆಸುತ್ತೀಯ ಕಬ್ಬಿನ ಗೆದ್ದೆಗೆ ಅಧಿಕಾರಿ.
ನೀನು ಕರ್ಮ ಅಧಿಕಾರಿ.
ಸೂಕರ ಬರಬಾರ್ದು ಅಂತ ಹಾಗೆ ನಿಲ್ಲಿಸಿದ್ದಾರೆ.
ಒಂದು ಪ್ರಾಣಿ ಆ ಕಡೆ ಬರ್ಲಿಕ್ಕಿಲ್ಲ, ಇವನು ತಗೊಂಡು ನಿಲ್ಲಿಸಿದ್ರು. ಅದಲ್ವೇ, ಹೆಬ್ಬೆಳಸು ಬೆಳೆಸುವ ಕಬ್ಬಿನ ಅಧಿಕಾರಿ ಅಂತ ಹೇಳಿದ್ರೆ ಒಬ್ಬ ಮಾರ.
ಹಾ,
ಮಾರ ಮಾರ ಉಣುದು ಉಣುದು ಅಲ್ಲ ಅಲ್ಲ, ಅವನ ದೇಹ ಇಲ್ಲಲ್ಲ.
ಎಷ್ಟಕ್ಕೆ? ಹಾ, ಗೊತ್ತಾಗ್ಲಿಲ್ಲ
ಏಯ್, ಅದಲ್ವೇ, ಮಾರ ಅಂತ ಹೇಳಿದ್ರೆ ಮನ್ಮತ.
ಹಾ ಹಾ, ಗೊತ್ತಾಯ್ತಾ ಯಾರ್ಯಾರ
ಮತ್ತೊಬ್ಬ ಇದ್ದಾನೆ ಬರವ ಕರಣಿಕ.
ಗೊತ್ತಾಗ್ಲಿಲ್ಲ.
ಯಾರ್ಯಾರದ್ದೋ ಜಾಗ ಯಾರ್ಯಾರಿಗೋ ಬರ್ದಾಕಿ ಇವ ಎಲ್ಲ ಕಡೆಯಿಂದನೂ ತಗೊಂಡು ಹಣ ತಗೊಂಡು ಸಂಜೆ ಆದ ಕೂಡಲೇ ಚೀಲ ಬಗ್ಲಿಗೆ ಹಾಕೊಂಡು ಯಾವ ತಲೆ ಬಿಸಿ ಇಲ್ಲದೆ ಹೀಗೆ ಮಾಡ್ಕೊ ಹೋಗ್ತಲ್ಲ ಶಾನ್ ಮಗ.
ಹಾ ಹಾ, ಹಣ ಹಣ. ಹಾ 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 ಹಾ, ಅಂದ್ರೆ
ನಿನ್ನ ಅಜ್ಜ ಅದು.
ಅದೆಂತದ ಅಂದ್ರೆ ಆಚೆ ಆಚೆ
ನಾನು ಮಗ
ಇದ್ದರ್ಯಾರಲ್ಲಿ ಇರ್ಬೋದು, ಹೊರಗಡೆ ಬರ್ತಾರೆ ಅಂತಲ್ಲ.
ಯಾವ ಮಾರಾಯ?
ಅದ ಅದ ಹಾಗೆ ಅಂದ್ರೆ ಈ ಕಡೆ ಚೀಲ ಇರುತ್ತೆ, ಇಲ್ಲಿ ಹಣದ ಗಂಟೆ ಇರುತ್ತಲ್ಲ.
ಭಾರ ಭಾರವಾಗಿರ್ತದೆ.
ಹೌದು, ಈ ಈ ಜಂಗ್ ಹಿಂಗೆ.
ಹಣೆಯಲ್ಲಿ ಬರೆಯುವ ತುಂಬಾ ಸಮಯ ಆಯ್ತು.
ಸಾಕು ಸಾಕು ಹಾ ಹಾ
ಹಣೆಯಲ್ಲಿ ಬರೆಯುವ ವಿಧಾತ ಬ್ರಹ್ಮದೇವ.
ಹೌದು
ಅಷ್ಟೇ ಅಲ್ಲ, ನಮ್ಮ ಕುಲದಲ್ಲಿ ಬಹಳಷ್ಟು ಮಂದಿ ಇದ್ದಾರೆ.
ಹೌದು.
ಹಿರಿಯ ಕುಲಸತಿ ಸುತ್ತರು ಕಮಲಜ ಹಿರಿಯ ಸದ ಶಾರದೆಯು ಮೈದರು ಶಂಕರು ಸುರರು ಕಿಂಕರು ಅತಿಗಮ ದಾಸಿ ಸಾವಿರ ಸಂಗಮ ಕುಟುಂಬಿಕರ
ರೈ
ಎಲ್ಲ ಹಾಗಂದ್ರೆ
ಅಂದ್ರೆ ಇಲ್ಲಿ ಪೂರ್ಣ ವಿರಾಮ.
ಅಲ್ಲಿಗೆ ನಿಲ್ಲಿಸಿ ಕುಟುಂಬಿಗರು.
ಹಾ, ಪೂರ್ಣ ವಿರಾಮ. ಕುಟುಂಬಿಕ ರೈ ಯಾ
ಕುಟುಂಬ
ರಯ್ಯ.
ರಯ್ಯ.
ಕುಟುಂಬಿಗರಯ್ಯ. ನನ್ನ ಹೆಸರು ಶ್ರೀನಿವಾಸ.
ನನ್ನ ಹೆಸರು ಸರ್ವಶ್ರೀ ಕುಮಾರ್ ಜೋಗಿದಾಸ್.
ಸರ್ವಶ್ರೀ ಕರ್ಮದ
ಓ, ಸರ್ವಶ್ರೀ ಅಂದ್ರೆ
ಸರ್ವಶ್ರೀ ಅಂದ್ರೆ ಅಂದ್ರೆ ಸ್ವಲ್ಪ ಗಣ್ಯ ವ್ಯಕ್ತಿ ಹೇಳಿ.
ಆ ಅಂದ್ರೆ ಮಾನ್ಯನು ಅಂತ.
ಶ್ರೀನಿವಾಸ ಜೋಗಿದಾಸ ಎನ್ನುವಾಗ ನಮ್ಮ ಹೆಸರು.
ಸರಿ.
ನಮ್ಮನ್ನ ಕೇಳ್ತಾ ಇದ್ದೀರಲ್ಲ, ನೀವ್ಯಾರು?
ಹೇ, ನಿನಗೆ ಅಂದ್ರೆ ನಿಮ್ಮ ವಿಳಾಸ ಹೇಳಿದ್ರೆ ಮೂಲದಿಂದ ಹೇಳಿದ್ದೀರಿ, ನಾನು ಹಾಗೆ ನಮ್ಮ ಮೂಲದಿಂದ ಹೇಳಬೇಕು ತಾನೆ.
ಹಾ, ಹೌದು. ಯಾರು ನೀವು?
ನನ್ನ ತಂದೆ ಮೇಲೆ.
ಅಯ್ಯೋ ಅಯ್ಯೋ,
ಅಯ್ಯೋ ಅಪ್ಪಯ್ಯ, ಯಾಕೆ ಅಳಿದಿರೋ ಅರಿಯದಾದೇವಲ್ಲ.
ಏನಾಯ್ತು?
ಆದರೂ ಆ ದಿವ್ಯ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಲೆಂದು ಬೇಡಿಕೊಳ್ಳುವ ಶ್ರೀನಿವಾಸ ಜೋಗಿದಾಸ.
ಏ ಅಪ್ಪ ಹೋದ್ರಲ್ಲ?
ಪಾಪ ಇವರ ಅಪ್ಪ ಹೋದ್ರಂತೆ.
ದೇವರೇ, ಅಧಿಕ ಪ್ರಸಂಗ ಮರ್ಯಾದೆ ಬಿಟ್ಟವನೇ ಅಪಭ್ರಂಶ. ಎಂತದ್ದು ನನ್ನಪ್ಪ?
ನಿಮ್ಮ ಅಪ್ಪ ಹೋದ್ರಂದ್ರಲ್ಲ,
ಯಾರು ಹೇಳಿದ್ರು ನಿಮಗೆ ಹೋದದ್ದಂತ?
ಅಲ್ಲಿ ಮೇಲೆ ತೋರಿಸಿದ್ರಲ್ಲ.
ಮೇಲೆ ಅಂದ್ರೆ ಸತ್ತೋದದ್ದಲ್ಲ.
ಇನ್ನೂ ಸಾಯ್ಲಿಲ್ಲ.
ಸಾಯ್ಬೇಕಿತ್ತ?
ಅಲ್ಲ ಕೇಳಿ, ಅಲ್ಲ ಹೀಗಂದ್ರಲ್ಲ.
ಇನ್ನು ಸಾಯ್ಬೇಕಿತ್ತ? ಸಾಯುವವರಲ್ಲ ಅವರು.
ಹಾ
ಅಂದ್ರೆ ನನ್ನಪ್ಪ ಆಕಾಶ ರಾಜ, ಗಗನರಾಜ.
ಓ
ನಾನು ಇದೇ ಮರಕ್ಕೆ ನೇಣು ಹಾಕೊಂಡ್ರೆ ಮಾಡಿ.
ಅದು ನಿನ್ನಪ್ಪ ಆಕಾಶ ರಾಜ.
ಹಾ, ಹಾಗಾದ್ರೆ ಅಮ್ಮ ಅಮ್ಮ ಅಯ್ಯೋ
ನನ್ನಮ್ಮ ಅಮ್ಮ ಕೆಳಗೆ.
ಅಯ್ಯೋ ಅಮ್ಮ, ನೀವು ಯಾಕೆ ಹಾಗೆ ಎಳಿದಿರೋ ಅರಿಯದಾದವಲ್ಲ. ನಿಮ್ಮ ದಿವ್ಯವಾಗಿರುವಂತಹ ಆತ್ಮಕ್ಕೆ ಒಂದು ಸಣ್ಣ ಪುಷ್ಪ ನಮ. ಪಾಪ ಅವ್ರ ಅಮ್ಮನನ್ನು ಇಲ್ಲೇ ಹುಟ್ಟತ್ತಂತೆ.
ಯಾರ ಯಾರಮ್ಮ? ನೀ ನೀನ್ ಯಾಕೆ ಬಿದ್ದೆ?
ನಿಮ್ಮ ಅಮ್ಮನ ಅಲ್ಲ, ಪಾಪ ಅಮ್ಮನ ಇಲ್ಲೇ ಹೋಗುದ್ರಲ್ಲ,
ಹೌದೇನೋ ಮರ.
ಏಯ್, ಅಮ್ಮನನ್ನು ಹೂತು ಹಾಕಿದ್ದಲ್ಲ, ಅಮ್ಮ ಸತ್ತೋದದ್ದಲ್ಲ.
ಇನ್ನೂ ಸಾಯ್ಲಿಲ್ವಾ?
ಅಮ್ಮ ಸಾಯುವುದಿಲ್ಲ ಮಾರಾಯ, ನನ್ನಮ್ಮ ಭೂತಾಯಿ.
ಹಾ, ದೊಡ್ಡ ಸಣ್ಣ
ಯಾವುದು ದೊಡ್ಡದಾದ್ರೆ ಸಣ್ಣದಾದ್ರೆ ಹಾ
ದೊಡ್ಡದಾದ್ರೆ ಸ್ವಲ್ಪ ವಾಸನೆ ಅದು ಪರಿಚಯ ಹೆಚ್ಚಿಗೆ ನಿಮಗೆ ಇಲ್ಲ,
ಅದು ಸಣ್ಣ
ಮತ್ತೆ
ನಂಗಿಲ್ಲ.
ಸಾಧಾರಣ ಕಾಳಲ್ಲ.
ಅಂದ್ರೆ ಹಾ ಇದು ಭೂತಾಯಿ. ಹಾ ಹಾ, ಅದೇನ್ ಮಾಡ್ಬೇಕು ಅದನ್ನ?
ಹಾ ಹಾ, ಅದನ್ನ ಎಂತ ಮಾಡಿದ್ರೆ ನಂಗೆ ಗೊತ್ತಿಲ್ಲ, ನಾ ಹೇಳೋದು ಕೇಳೋದಷ್ಟೇ.
ಅದಲ್ಲ, ನನ್ನಮ್ಮ ಹಾ ತಿಂದಿದ್ದಾರೆ.
ನಾವು ಅದನ್ನೆಲ್ಲ ಮಾಡಲಿಲ್ಲ.
ಯಾರು?
ತಿಥಿ ಅಲ್ಲ, ಅಂದ್ರೆ ನನ್ನಮ್ಮ ದರಿದ್ರಿ.
ಹಾ,
ಅದೇ ದರಿದ್ರಿ.
ದರಿದ್ರ, ನೀನು ನಿನ್ನ ಮುಖ ನೋಡಿದಾಗ ನಾವು ಆವಾಗಿಂದ ನೋಡ್ತಾ ಇದ್ದೇವೆ.
ನಾನು ಅವಳ ಮುಖ ನೋಡಿ ದರಿದ್ರ ಮಾಡಿದ್ದೆ, ಇದು ನೋಡಿದ್ರೆ ನಿಮ್ಮ
ಹಾಗಲ್ಲ, ನನ್ನಮ್ಮ ಭೂಮಿ ತಾಯಿ, ಧರಣಿ ದೇವಿ.
ಈಗ ಒಂದು ಸಮಸ್ಯೆ ಆಯ್ತು,
ಯಾವ್ದು
ಯಾವುದು
ಈಗ ಒಂದು ಸಮಸ್ಯೆ ಆಯ್ತು, ಸಮಸ್ಯೆ
ಸಮೋಸ? ಸಮಸ್ಯೆ.
ಸಮಸ್ಯೆ?
ಅದೇ ಅದೇ ಅಪ್ಪ ಅಲ್ಲಿ.
ಹಾ, ಮೇಲೆ.
ಹೌದು.